ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಂಕರಮಠ ವಾರ್ಡಿನ ಕಿರ್ಲೋಸ್ಕರ್ ಕಾಲೋನಿಯಲ್ಲಿ ಶ್ರೀ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಹಾಗೂ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇವರ ಸಹಯೋಗದಿಂದ ಇಂದು ಶ್ರೀ ಅರಬಿಂದೋ ವಿದ್ಯಾಮಂದಿರ ಸ್ಕೂಲ್ ನಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಕೆ ಗೋಪಾಲಯ್ಯನವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯ ಡಾಕ್ಟರ್ ಜಿ ಮಂಜುನಾಥ್ ಗೌಡ, ಬಿಜೆಪಿ ಮುಖಂಡರಾದ ಬಿಡಿ ಶ್ರೀನಿವಾಸ್, ಸಿಮೆಂಟ್ ಶ್ರೀನಿವಾಸ್, ಜಯಸಿಂಹ, ವೆಂಕಟೇಶ್, ವೆಂಕಟೇಶ್ ಮಾಮ, ಅವಿನ್ ಆರಾಧ್ಯ, ಶಿವಾನಂದ ಮೂರ್ತಿ, ನಿಸರ್ಗ ಜಗದೀಶ್, ಕಲ್ಲೇಶಪ್ಪ, ಕೆಂಪಣ್ಣ ಹಾಗೂ ವಾರ್ಡ್ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಶಿಬಿರದಲ್ಲಿ ಹೃದ್ರೋಗ ಸಮಸ್ಯೆ, ರಕ್ತಹೀನತೆ, B P, sugar, thyroid, breast cancer, E C G, ಮೂಳೆ ಸಮಸ್ಯೆ ಮತ್ತು ಉಚಿತ ಶಸ್ತ್ರಚಿಕಿತ್ಸೆಗಳನ್ನು ನುರಿತ ವೈದ್ಯರ ಸಲಹೆಯಂತೆ ಶಿಬಿರದಲ್ಲಿ ಪಾಲ್ಗೊಳ್ಳುವ ಫಲಾನುಭವಿಗಳಿಗೆ ಒದಗಿಸಲಾಗಿತ್ತು. ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಾದ ಅಪೋಲೋ ಆಸ್ಪತ್ರೆ, ಮಾತೃ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಾನ್ಫಿಡೆಂಟ್ ಹಾಗೂ ರಾಮಕೃಷ್ಣ ನರ್ಸಿಂಗ್ ಹೋಮ್ ಮತ್ತು ಪುಣ್ಯ ಆಸ್ಪತ್ರೆ ಸೇರಿದಂತೆ ಸರದೇವ ಕಣ್ಣಿನ ಆಸ್ಪತ್ರೆ ಸೇರಿದಂತೆ ಹತ್ತು ಹಲವು ಆಸ್ಪತ್ರೆಗಳು, ಸಂಘ ಸಂಸ್ಥೆಗಳು ಭಾಗವಹಿಸಿ ಈ ಶಿಬಿರವನ್ನು ಯಶಸ್ವಿಗೊಳಿಸಿದ್ವು. ಈ ಉಚಿತ ಆರೋಗ್ಯ ಶಿಬಿರವನ್ನ ಕುರಿತು ಮಾತನಾಡಿದ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಶ್ರೀಯುತ ಎಂ ಜಯರಾಮಣ್ಣ ಅವರು ಮಾಧ್ಯಮದ ಜೊತೆ ಮಾತನಾಡಿ, ಈ ಆರೋಗ್ಯ ಶಿಬಿರ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಮಾಜಿ ಸಚಿವರಾದ ಶ್ರೀ ಗೋಪಾಲಯ್ಯ ಅವರ ನೇತೃತ್ವದಲ್ಲಿ ಕಳೆದ ಹಲವು ವರ್ಷಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿದೆ. ಇಲ್ಲಿ ಎಲ್ಲವೂ ಉಚಿತವಾಗಿದ್ದು, ಬಡ ಹಾಗೂ ಮಧ್ಯಮ ವರ್ಗದವರ ಆರೋಗ್ಯದ ದೃಷ್ಟಿಯಿಂದ ಎಲ್ಲಾ ರೀತಿಯ ಚಿಕಿತ್ಸೆಗಳ ಬಗ್ಗೆ ಉಚಿತವಾಗಿ ಅರಿವು ಮತ್ತು ನುರಿತ ವೈದ್ಯರಿಂದ ಸಲಹೆ ಹಾಗೂ ಉಚಿತ ಚಿಕಿತ್ಸೆಯನ್ನ ಕೂಡ ಮಾಡಿಕೊಂಡು ಬರುತ್ತಿದ್ದೇವೆ. ಇದರ ಜೊತೆಗೆ ಉಚಿತವಾಗಿ ಔಷಧವನ್ನ ಕೂಡ ಶಾಸಕರು ಟ್ರಸ್ಟ್ನಿಂದ ಒದಗಿಸುತ್ತಿದ್ದಾರೆ. ಇಂತಹ ಶಾಸಕರನ್ನ ಹೊಂದಿದ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಸರ್ವ ನಾಗರಿಕರು ಪುಣ್ಯವಂತರು ಎಂದು ಜಯರಾಮ್ ಈ ಸಂದರ್ಭದಲ್ಲಿ ತಿಳಿಸಿ, ನಂತರ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡ ಶಿಬಿರಾರ್ಥಿಗಳಿಗೆ ಉಚಿತವಾಗಿ ಕನ್ನಡಕವನ್ನ ಕೂಡ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ನೀಡಲಾಗುವುದು ಎಂದು ಟ್ರಸ್ಟ್ನ ಅಧ್ಯಕ್ಷ ಎನ್ ಜಯರಾಮಣ್ಣ ಮಾಧ್ಯಮಕ್ಕೆ ತಿಳಿಸಿದರು.
ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕ ಗೋಪಾಲಣ್ಣವರು ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಇಡೀ ಕ್ಷೇತ್ರದಲ್ಲಿ ಕ್ಯಾಂಪ್ ಅನ್ನು ಹತ್ತಾರು ವರ್ಷದಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈ ಬಾರಿ ಶಂಕರ ಮಠದಲ್ಲಿ ಈಗಾಗಲೇ ಎಲ್ಲೋ ಬಹಳ ಕಷ್ಟ ಇರತಕ್ಕಂಥವ್ರು, ಬಡವರು ಇರತಕ್ಕಂಥ ಜಾಗನ ಹುಡುಕಿ ಅಲ್ಲಿ ಪಾಂಪ್ಲೆಟ್ ಎಂ ಎಲ್ ಎರು ನಾವು ಎಲ್ಲರೂ ಸೇರಿ ಪ್ರತಿ ಮನೆಗೂ ಹೋಗಿ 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 ಪಾಂಪ್ಲೆಟ್ ಅನ್ನು ಕೊಟ್ಟು ಎಲ್ಲ ಕ- ಬಂದಿರೋ ಜನ ಬಂದಿದ್ದಾರೆ. ಈಗಾಗಲೇ ಕಣ್ಣಿಗೆ ಸಮಸ್ಯೆ, ಹೃದಯ ಸಮಸ್ಯೆ, ಥೈರಾಯ್ಡು, ಬ್ಲಡ್ ಕ್ಯಾನ್ಸರ್ ಎಲ್ಲವನ್ನು ಒಂದು ಅಳವಡಿಸಿದ್ದೇವೆ ಈ ಭಾಗದಲ್ಲಿ. ಎಲ್ಲವನ್ನು ಅಳವಡಿಸೋ ಜನ ತುಂಬಾ ಜನ ಬಂದಿದ್ದಾರೆ ಆಲ್ರೆಡಿ. ಬಂದು ಈಗಾಗಲೇ ಆಪರೇಷನ್ಗೆ ಇಪ್ಪತ್ತು ಜನ ಹೋಗಿದ್ದಾರೆ. ಇನ್ನೊಂದು ಇಪ್ಪತ್ತೈದು ಮೂವತ್ತು ಜನ ಸಿಗುವಂತ ಚಾನ್ಸ್ ಇದೆ. ಯಾವುದೇ ತರದ ಉಚಿತವಾಗಿ ಏನೋ ಒಂದು ರೂಪಾಯಿ ತಗೊಳ್ಳೋದಿಲ್ಲ ನಾವು. ನಮ್ಮ ಟ್ರಸ್ಟ್ ವತಿಯಿಂದ, ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಅದನ್ನ ಫುಲ್ಫಿಲ್ ಮಾಡಿ ಕೆಲಸವನ್ನು ಮಾಡುವಂತವನ್ನು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಥೈರಾಯ್ಡ್ ಕೂಡ ಹೆಣ್ಮಕ್ಳು ತುಂಬಾ ಜಾಸ್ತಿ ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಇದೆ, ಎರಡೂ ಕೂಡ ಅಳವಡಿಸಿದ್ದೀವಿ ಇಲ್ಲಿ. ಬ್ರೆಸ್ಟ್ ಕ್ಯಾನ್ಸರ್ ಏನಾಗಿದೆ ಅಂದ್ರೆ, ಬಹಳ ಹಿಂದೆ ನಮ್ಮ ಗೋಪಾಲಣ್ಣವ್ರ ಅಕ್ಕವ್ರಿಗೆ ಸಮಸ್ಯೆ ಆಗಿತ್ತು ಬ್ರೆಸ್ಟ್ ಕ್ಯಾನ್ಸರ್. ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು, ಉಳಿಸ್ಕೊಳಕ್ ಆಗ್ಲಿಲ್ಲ. ಅದೆಲ್ಲ ನೋಡಿ ನಮ್ಮ ಕ್ಷೇತ್ರ ನಮ್ಮ ತಾಯಂದಿರಿಗೆ, ನನ್ನ ಅಕ್ಕ ಸಹೋದರಿಗೆ, ಅಕ್ಕ ತಂಗಿದರಿಗೆ ಯಾಕೆ ಇದನ್ನ ತೋರಿಸಿ ಉಚಿತವಾಗಿ ಚಿಕಿತ್ಸೆ ಮಾಡಬಾರದು ಅಂತ ಹೇಳಿ ಪ್ರಯತ್ನವನ್ನು ಮಾಡಿದ್ವಿ. ಬಹಳ ಜನಕ್ಕೆ ಬಂದೋಗಿದ್ದಾರೆ. ತುಂಬಾ ಜನಕ್ಕೆ ಮೊದಲನೇ ಹಂತ ಎರಡನೇ ಹಂತ ಇದ್ರೂ ಕೂಡ ವಾಸಿ ಆಗೋ ವ್ಯವಸ್ಥೆ ಆಗಿದೆ. ಅದು ಬಹಳ ನಮ್ಗೆ ಖುಷಿ ತಂದಿದೆ. ಈ ಕ್ಯಾಂಪಿಂದ ಬಿ ಪಿ ಶುಗರ್ ಚೆಕ್ ಮಾಡಿಸಿ ಈಗಾಗಲೇ ಬಹಳ ಒಂದು ಮುನ್ನೂರ ಐವತ್ತು ಜನ, ನಾನೂರು ಜನ ಬಂದೋಗಿದ್ದಾರೆ ಬಿ ಪಿ ಶುಗರ್ಗೆ. ಇನ್ನು ಕ್ಯೂ ಇದೆ, ಇನ್ನು ಜನ ಜಾಸ್ತಿ ಇದ್ದಾರೆ. ಪ್ರತಿ ತಿಂಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಈಗ ಮೂರ್ನಾಲ್ಕು ತಿಂಗಳಿಂದ ಮಾಡಿರ್ಲಿಲ್ಲ ಅದನ್ನ. ಯಾಕೆಂದ್ರೆ ಪ್ರತಿ ತಿಂಗಳು ಮಾಡ್ಕೊಂಡ್ ಮಾಡ್ಕೊಂಡು ಹೋಗಿ ಈ ಕಡೆಯಿಂದ ಮಾಡ್ಕೊಂಡು ಹೋಗ್ತೀವಿ ಪ್ರತಿ ವಾರ್ಡು. ಆ ಮಾಡೋ ಆರು ತಿಂಗಳಾಗುತ್ತೆ. ಆ ಕಡೆಯಿಂದ ಮತ್ತೆ ನಮ್ಮ ವಾರ್ಡಲ್ಲೇ ಮಾಡ್ಕೊಂಡ್ ಬರ್ತಾ ಮತ್ತೆ ಆರು ತಿಂಗಳಾಗುತ್ತೆ. ಜನಕ್ಕೆ ಅನುಕೂಲ ಬ- ಕೊಟ್ಟು ಬೇಕಾಗಿರೋ ಬರ್ತಾರೆ, ಅವಶ್ಯಕತೆ ಇದ್ದವರು.